ಅಸ್ಮಿತೆ ಮತ್ತು ಧಾರ್ಮಿಕ ಪರಂಪರೆಯ ಪ್ರತೀಕ ಜಾತ್ರೆ ಸುರೇಶ್. ಐತಿಹಾಸಿಕ ಪರಂಪರೆಯನ್ನ ಮೇಲೈಸುವ ಬ್ಯಾಟರಾಯನ ಸ್ವಾಮಿ ಜಾತ್ರಾ ಮಹೋತ್ಸವವು ಆತ್ಮೀಯತೆಯನ್ನ ಉಳಿಸಿಕೊಂಡು ಸಾಮರಸ್ಯದ ಬೆಸುಗೆಗೆ ವೇದಿಕೆಯಾಗಿದೆ. ಈ ಜಾತ್ರೆಯಲ್ಲಿ ಜಾತಿ, ವರ್ಗ ಭೇದವಿಲ್ಲದೆ ಜನರು ಒಂದೆಡೆ ಸೇರಿ ಸಂಭ್ರಮಿಸುವುದರ ಜೊತೆ ಜೊತೆಗೆ ದೇವರ ಅನುಗ್ರಹಕ್ಕೆ ಪಾತ್ರರಾಗುವುದರ ಮೂಲಕ ಧಾರ್ಮಿಕ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿದ್ದಾರೆ ಎಂದು ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ತಿಳಿಸಿದರು. ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ಯಾಟರಾಯನ ಸ್ವಾಮಿ ಜಾತ್ರೆಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಲೋಕ ಕಲ್ಯಾಣಕ್ಕಾಗಿ, ಸಾರ್ವಜನಿಕ ಇಷ್ಟಾರ್ಥ ಸಿದ್ಧಿಗಾಗಿ ಅನಾದಿ ಕಾಲದಿಂದಲೂ ಬ್ಯಾಟರಾಯನ ಸ್ವಾಮಿ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಈ ಮಹೋತ್ಸವದಲ್ಲಿ ಬಡವ ಶ್ರೀಮಂತ ವ್ಯತ್ಯಾಸ ಇಲ್ಲ. ಬಾಹ್ಯ ರಥವನ್ನ ಎಲ್ಲರೂ ಸೇರಿ ಎಳೆಯುವುದರ ಮೂಲಕ ಸಮಾನತೆ ಮತ್ತು ಐಕ್ಯತೆಯ ಸಂದೇಶ ಸಾರುವಂತಾಗಿದೆ ಎಂದರು. ಇನ್ನು ಮಾನವ ಧಾರ್ಮಿಕ ಬದುಕು ಮತ್ತು ಆಧುನಿಕ ಜೀವನ ಶೈಲಿಯನ್ನ ಸಮೀಕರಿಸುವ ರೂಪಕ. ಮಾನವ ಆಧುನಿಕತೆ ಮತ್ತು ಜಾಗತೀಕರಣದ ಭರಾಟೆಯ ಒತ್ತಡದಲ್ಲಿ ನಲುಗಿ ತನ್ನ ಜೀವನ ಶೈಲಿ ಬದಲಿಸಿಕೊಂಡರೂ ಸಹ ಜಾತ್ರೆಯ ಮೂಲಕ ಧಾರ್ಮಿಕ ಆಚರಣೆ, ವಿಧಿವಿಧಾನ, ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದರು. ಜಾತ್ರೆಯ ವಿಶೇಷತೆಗಳು: ಸಿಂಗಾರಗೊಂಡ ರಥದಲ್ಲಿ ಸರ್ವಾಲಂಕಾರಗಳೊಂದಿಗೆ ಬ್ಯಾಟರಾಯನ ಸ್ವಾಮಿ ಪ್ರಜ್ವಲಿಸುತ್ತಿದ್ದರೆ, ಸಹಸ್ರಾರು ಭಕ್ತರು ಜಯಘೋಷಗಳೊಂದಿಗೆ ಸಕಲ ವಾದ್ಯಗಳೊಂದಿಗೆ ರಥ ಎಳೆದರು. ಮತ್ತೊಂದೆಡೆ ಆಟಿಕೆ ಸಾಮಾನುಗಳು, ಸಿಹಿ ತಿಂಡಿ ಮಳಿಗೆಗಳು ಕಾಣಸಿಕ್ಕವು. ತಮಟೆ, ಡೋಳು ವಾದ್ಯಗಳು ಝೇಂಕರಿಸುತ್ತಿತ್ತು. ಪಂಚಾಯಿತಿ ವತಿಯಿಂದ ಭಕ್ತಾದಿಗಳಿಗೆ ಉಪಹಾರ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್, ಪಿಎಸ್ಐ ರಾಜಣ್ಣ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸದ ಮಲ್ಲೇಶ್ ಬಾಬು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಿವಿ ಮಹೇಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮುನಿರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ಸವಿತಾ ಬಾಬು, ಕೆಎಚ್ ಮುನಿಯಪ್ಪ, ಗ್ರೇಡ್ 2 ತಹಶೀಲ್ದಾರ್ ಗಾಯತ್ರಿ, ಉಪ ತಹಶೀಲ್ದಾರ್ ಪ್ರಭಾಕರ್, ಪಿಡಿಒ ಭಾಸ್ಕರ್ ಇತರರು ಉಪಸ್ಥಿತರಿದ್ದರು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.